ಗುರುಗಳೇ, ಧನಸ್ಸು, ಮಕರ, ಕುಂಭ, ಮೀನ ರಾಶಿ ಬಗ್ಗೆ ಹೇಳಬೇಕು. ಸೊ ಮೊದಲಿಗೆ ಧನಸ್ಸು ಇಂದ ಸ್ಟಾರ್ಟ್ ಮಾಡೋಣ. ಸೊ ಹೇಗಿದೆ ಅವ್ರಿಗೆ?
ಧನುಸು ರಾಶಿಗೆ ಸಿಕ್ಕಾಪಟ್ಟೆ ರಾಜಯೋಗ. ಇವಾಗ ನೋಡಿ, ಧನುಸು ರಾಶಿಗೆ ಸಪ್ತಮದಲ್ಲಿ ಗುರು ಶುಕ್ರ, ಗುರುನು ಬುಧನು ಬರ್ತಾನೆ, ಭಾಳ ಶುಭ ಗ್ರಹ. ಸಪ್ತಮಕ್ಕೆ ಬಂದರೆ ವಿಪರೀತ ರಾಜಯೋಗ. ನೋಡಿ, ದರ್ಶನ್ ಅವ್ರದ್ದು ಇವರು ಯಾಕೆ ರಜನಿಕಾಂತ್ ಅದು ಅವನು ಧನುಷ್ ಅವ್ರ ಗಂಡ ಹೆಂಡ್ತಿಬ್ರು ಒಂದಾಯ್ತಾರೆ ಅಂತ ನೀವೇ ಹಾಕಿದ್ರೆ ನಿಮ್ಮ ಚಾನಲಲ್ಲೇ 100% ಅದು ಒಳ್ಳೆ ಸುದ್ದಿ ಅಲ್ವಾ. ಧನುಸು ರಾಶಿ ವಿಪರೀತ ರಾಜಯೋಗನ ಕೊಡುವಂಥ ರಾಶಿ. ಧನುಸು ರಾಶಿಯವರಿಗೆ ನಿಮಗೆ ಗುರುನು ಬುಧನು ಸಪ್ತಮದ ಬರೋದು ರಾಜಯೋಗ. 10ನೇ ಮನೆಯಲ್ಲಿ ಕುಜ ಮತ್ತು ಕೇತು ಬರೋದು ರಾಜಯೋಗ. ನನ್ನ ಹೆಂಡ್ತಿ ನನಗೆ ಸಿಕ್ಕಿಲ್ಲಪ್ಪ, ನನ್ನ ಗಂಡ ನನಗೆ ಸಿಕ್ತಾ ಅನ್ನೋದು ಇವಾಗ ಡೈವರ್ಸ್ ವಿಚ್ಛೇದನ ಬರೋದು ಕೂಡ ಕ್ಲಿಯರ್ ಮಾಡ್ಕೊಳ್ಳೋಂಥ ರಾಶಿ 100% ತುಂಬ ಒಳ್ಳೆಯದು. ಶುಕ್ರ ನಿಮ್ಗೆ 5ನೇ ಮನೆ ಇರೋದು ಸುಖ ಸ್ಥಾನದಲ್ಲಿ, ಅದು ವಿಪರೀತ ರಾಜಯೋಗ. 3ನೇ ಮನೆಯಲ್ಲಿ ರಾಹು ತುಂಬ ರಾಜಯೋಗನ ಕೊಡ್ತಾನೆ. 3ನೇ ಮನೆ ರಾಹು ತುಂಬ ರಾಜಯೋಗ. 4ನೇ ಮನೆ ಅದು 4ನೇ ಮನೆ ಶನಿ ವಿಪರೀತ ರಾಜಯೋಗವನ್ನು ಕೊಡ್ತಾನೆ. 4ನೇ 10ನೇ ಮನೆ ನೋಡಿದ್ರೆ ಭಾಳ ರಾಜಯೋಗನ ಕೊಡ್ತಾನೆ. ಹಾಗಾಗಿನೇ ಇವಾಗ ಶನಿ ಗ್ರಹ ಸೂರ್ಯನ ನೋಡ್ತಾನೆ. ಶನಿ ಸೂರ್ಯನ ನೋಡೋದ್ರಿಂದ ಕಾನೂನಲ್ಲಿ ಏನೇ ಒಂದು ಸಣ್ಣ ಜಗಳ ಆಗಿದ್ರು ಕೂಡ ಎಲ್ಲವೂ ಕೂಡ ಸರಿ ಹೋಗುತ್ತೆ. 100% ಧನುಸು ರಾಶಿಗೆ ವಿಪರೀತ ರಾಜಯೋಗ. ಪಾರ್ಟ್ನರ್ಶಿಪ್ಪಲ್ಲಿ ಏನು ಬೇಕಾದ್ರೂ ಬಿಸ್ನೆಸ್ ಮಾಡೋದು, ತುಂಬ ದೊಡ್ಡ ಬಿಸ್ನೆಸ್ಸನ್ನು ಮಾಡಿದಾಗ ಅಷ್ಟು ಐಶ್ವರ್ಯನ ಕೊಡುತ್ತೆ. ಧನುಸು ರಾಶಿಗೆ ತುಂಬ ತುಂಬ ರಾಜಯೋಗ. ನಿಮ್ಮ ಲೈಫಲ್ಲಿ ನೀವು ತುಂಬ ರಾಜಯೋಗನ ಕೊಡುತ್ತೆ, ಅಪಾರವಾದ ಸಕ್ಸಸ್ಸನ್ನು ಕೊಡುತ್ತೆ, ತುಂಬ ಲಕ್ಕನ್ನು ತಂದು ಕೊಡುತ್ತೆ, ತುಂಬ ಯೋಗ.
ಸೊ ಇವರಿಗೆ ಪ್ರಿಯ ಬಣ್ಣ ಯಾವ್ದಿರುತ್ತೆ?
ಪ್ರಿಯ ಬಣ್ಣ ತುಂಬ ಅದ್ಭುತ ಅಂದರೆ ಯೆಲ್ಲೋ ಕಲರು ಮತ್ತು ಹಸಿರು ಕಲರು ತುಂಬ ಲಕ್ಕನ್ನು ಕೊಡುತ್ತೆ. ಮತ್ತು ಇವ್ರಿಗೆ ಲೈಟ್ ಬ್ಲ್ಯಾಕ್ ಜೊತೆಗೆ ಹಸಿರು ಮತ್ತು ಹಸಿರು ಮತ್ತು ಎಲ್ಲೋನು ಬಳಸಿದಾಗ ತುಂಬ ಲಕ್ಕನ್ನು ಕೊಡುತ್ತೆ. ಭಾಳ ಅದ್ಭುತದ ಲಕ್ಕು. ಧನುಸು ರಾಶಿ ಅತಿ ಹೆಚ್ಚು ದೇವ್ರನ್ನ ಆರಾಧನೆ. ನನಗೆ ಗೊತ್ತಿಲ್ಲ, ರಜನಿಕಾಂತ್ ಅವ್ರ ಮಗಳು ಭಾಳ ವಿಶೇಷ ಆಲಂಗುಡಿ ಗುರು ಟೆಂಪಲ್ ಅತಿ ಹೆಚ್ಚು ಹೋಗೋರು. ನಾನು ರಮೇಶಣ್ಣ ಮತ್ತು ಅವರು ನಾನು ಹೋದಾಗೆಲ್ಲ ಬಂದಿದ್ದೆ ಪೂಜೆಗೆ. ಇವತ್ತು ಅವ್ರ ಗಂಡ ಹೆಂಡ್ತಿನ ಚೆನ್ನಾಗಿ ಆಗ್ತಾರೆ. ದೇವ್ರು ಒಳ್ಳೆಯ ವಿಷಯ ಇದು, ಭಾಳ ಒಳ್ಳೆಯ ವಿಷಯ. ಈ ವಾರ ತುಂಬ ಚೆನ್ನಾಗಿದೆ. ನಾನು ಸ್ಟಾರ್ಟಿಂಗೇ ಈ ವಾರ ಹೋದ ವಾರ ಫುಲ್ ನೆಗೆಟಿವ್ ಇತ್ತು, ಈ ವಾರ ಗ್ರಹಗಳೆಲ್ಲ ಚೇಂಜ್ ಆದ ತುಂಬ ಬದಲಾವಣೆ ಇದೆ. ಈ ವರ್ಷ ವೃಶ್ಚಿಕ ರಾಶಿ ಬಿಟ್ಟರೆ ಧನುಸು ರಾಶಿ ಟಾಪ್ ಆಗಿದೆ.
ಟಾಪಲ್ಲಿದೆ ಅಂತ.